ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಎನ್ಡಿಎ ಸರ್ಕಾರದಲ್ಲಿ ಇವತ್ತು ಫೆಬ್ರವರಿ 1, 2025-26ರ ಬಜೆಟ್ ಮಂಡನೆ ಮಾಡಿದರು. ಇದು ಸಂಸತ್ತಿನಲ್ಲಿ ಅವರ ಸತತ ಎಂಟನೇ ಬಜೆಟ್ ಆಗಿದ್ದು, ವಿಕಸಿತ ಭಾರತದ ಗುರಿಯನ್ನು ಹೆಚ್ಚಿಸಲು ಕೃಷಿ, ಎಂಎಸ್ಎಂಇ, ಹೂಡಿಕೆ ಮತ್ತು ರಫ್ತುಗಳ ಮೇಲೆ ಕೇಂದ್ರೀಕರಿಸಿದ್ದಾರೆ. ತೆರಿಗೆಯ ಪರಿಹಾರವಾಗಿ ಬಜೆಟ್ನಲ್ಲಿ ಹಣಕಾಸು ಸಚಿವರು ವಾರ್ಷಿಕ 12 ಲಕ್ಷದವರೆಗೆ ಗಳಿಸುತ್ತಿರುವವರು ಹೊಸ ತೆರಿಗೆ ಪದ್ಧತಿ ಅಡಿಯಲ್ಲಿ ಬರುವ ಯಾವುದೇ ತೆರಿಗೆಯ ಪಾವತಿಸಬೇಕಾಗಿಲ್ಲ ಎಂದು ತಿಳಿಸಿದ್ದಾರೆ. ಬಜೆಟ್ನ ನಂತರ ದೇಶದ ಜಿಡಿಪಿ ಅತಿ ಹೆಚ್ಚಾಗುವ ನಿರೀಕ್ಷೆ ಇದೆ. ಮಧ್ಯಮ ವರ್ಗದವರಿಗೆ ಉತ್ತಮ ಬಜೆಟ್, ಎಲ್ಲಾ ಕ್ಷೇತ್ರಗಳಿಗೂ ಹಲವಾರು ಅವಕಾಶಗಳನ್ನು ನೀಡಿದ್ದಾರೆ ಎಂಬಂತಹ ಹಲವಾರು ಪ್ರತಿಕ್ರಿಯೆಗಳು ಕೇಳಿಬರುತ್ತಿವೆ.
ನಾನು ಈ ಸೆಂಟ್ರಲ್ ಬಜೆಟನ್ನು welcome ಮಾಡ್ತೀನಿ. ಇದು ಆ್ಯಕ್ಚುಲಿ ಮಧ್ಯಮ ವರ್ಗದವರಿಗೆ ಮತ್ತು ಸ್ಯಾಲರಿಡ್ ಪೀಪಲ್ಗೆ ಒಂದು ಒಳ್ಳೆಯ ಬಜೆಟ್ ಆಗಿದೆ. ಹೆಂಗಂತಂದ್ರೆ, ನಾವು ಮಧ್ಯಮ ವರ್ಗದವರಿಗೆ ನಾವು 10 ಲಕ್ಷ ಪ್ರಪೋಸಲ್ ಕೊಟ್ಟಿದ್ವಿ ಸ್ಲ್ಯಾಬ್. ಅದನ್ನು ಅವರು 12 ಲ್ಯಾಕ್ಸ್ ಮಾಡಿರೋದ್ರಿಂದ ಇದು ಒಂದು ಅಗದಿ ಅಭೂತಪೂರ್ವವಾದಂಥ ಒಂದು ಬಜೆಟ್ ಅಂತ ಅನ್ಲಿಕ್ಕೆ ಮಾಧ್ಯಮ ವರ್ಗದವರಿಗೆ ಕನ್ಸಿಡರ್ ಮಾಡಿದ್ದಾರೆ ಅವರು. ಆಮೇಲೆ ಸ್ಯಾಲರಿಡ್ ಪೀಪಲ್ 12.75 ಲ್ಯಾಕ್ ತನಕ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಅವರು ಅದನ್ನೊಂದೇ ಅಲ್ಲ, MSMEದವ್ರಿಗೂ ಫೆಸಿಲಿಟಿ ಕೊಟ್ಟಿದ್ದಾರೆ. MSME ಅವರಿಗೆ ಗ್ಯಾರಂಟಿ ಕ್ರೆಡಿಟ್ ಲಿಮಿಟ್ ಅಂಥೇಳಿ 10 ಟು 5 ಕ್ರೋರ್ಸ್ ಕೊಟ್ಟಿದ್ದಾರೆ, 10 ಟು 5 ಕ್ರೋರ್ಸ್ ಕೊಟ್ಟಿದ್ದಾರೆ. ಆಮೇಲೆ ಕಸ್ಟಮೈಸ್ಡ್ ಕ್ರೆಡಿಟ್ ಕಾರ್ಡ್ಸನ್ನು MSMEದವ್ರಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆಮ್ಯಾಗ ಹೊಸ ಸ್ಕೀಮ್ ಅಂತಂದ್ರೆ ಫಾರ್ ನ್ಯೂ ವುಮನ್ಸ್ ಹೊಸ ಸ್ಕೀಮನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಫಾರ್ ವುಮೆನ್ಸ್ಗೆ 2 ಕ್ರೋರ್ಸ್ ಟು 1 ಕ್ರೋರ್ಸ್ ತನಕ ಪ್ರೊವಿಷನ್ ಮಾಡಿದ್ದಾರೆ. ಅದು ಬ್ಯಾಕ್ವರ್ಡ್ ಕಮ್ಯುನಿಟಿ ಮತ್ತು SC ಅವ್ರಿಗೆ ಐತಿ. ಬರುವಂಥ 5 ವರ್ಷಕ್ಕೆ 75,000 ಮೆಡಿಕಲ್ ಸೀಟ್ಸನ್ನು ಕೊಡ್ತಾಯಿದ್ದಾರೆ. 75,000 ಮೆಡಿಕಲ್ ಸೀಟ್ಸನ್ನ ಜಾಯಿನ್ ಮಾಡ್ತಾಯಿದ್ದಾರೆ. ಮುದ್ರಾ ಲೋನ್ಸ್, ಹೋಮ್ ಸ್ಟೇಗಳಿಗೆ ಮುದ್ರಾ ಲೋನ್ಸನ್ನು ಪ್ರೊವೈಡ್ ಮಾಡ್ತಾಯಿದ್ದಾರೆ. ಇವು ಹೊಸದಾಗಿದೆ ಇಂಟ್ರೊಡ್ಯೂಸ್ ಆದಂಥದ್ದು. ಮತ್ತು ಉಡಾನ್ ಸ್ಕೀಮ್ 2 ಅಂಥೇಳಿ ಅದರಲ್ಲಿ 120 ಪ್ಲೇಸಸ್ಗೆ ಉಡಾನ್ ಸ್ಕೀಮನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಮತ್ತು ಕೊಡ್ತಾಯಿದ್ದಾರೆ. ಅರೌಂಡ್ 50 ಟೂರಿಸಮ್ ಪ್ಲೇಸಸ್ಗೆ ಡೆವಲಪ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಸೆಲೆಕ್ಟೆಡ್. ಇದಲ್ಲದೆ ಮೇನಾಗಿ ಇವರು ಹೆಲ್ತ್ ಇನ್ಶೂರೆನ್ಸ್, ಹೆಲ್ತ್ ಕನ್ಸಿಡರ್ ಮಾಡಿದರೆ 36 drug saver ಮೆಡಿಸಿನ್ಗೆ ಅವರು ಡ್ಯೂಟಿ ಫ್ರೀ ಮಾಡಿದ್ದಾರೆ. ಅರೌಂಡ್ 200 ಡ್ರಗ್ಸಿಗೆ ಓನ್ಲಿ 5% ಟ್ಯಾಕ್ಸನ್ನು ಡ್ಯೂಟಿ ಫ್ರೀ ಮಾಡಿದ್ದಾರೆ. ಪರ್ಸೆಂಟ್ ಅಂದರೆ 5% ಟ್ಯಾಕ್ಸ್ ಅಪ್ಲೈ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಏನಂತೇವೆ ಅಂದರೆ ಇದೊಂದು ಒಳ್ಳೆಯ ಬಜೆಟ್ ಅಂತ ಹೇಳ್ತೇವೆ. ನನ್ನ ಹೆಸರು Ravindra S Baligar, Secretary, Karnataka Chamber of Commerce and Industry.
ಇವತ್ತಿನ ಬಜೆಟ್ ತುಂಬ ಖುಷಿ ತಂದಿದೆ. ಯಾಕಂದರೆ ನಮಗೆಲ್ಲ ಈಗ ಆಲ್ರೆಡಿ ತಿಳಿದಂಗೆ 2 ಲಕ್ಷದ್ದು ಇದು ರಿಬೇಟ್ ಅಂತ ತಂದಿದ್ದಾರೆ. ತುಂಬ ವರ್ಷದಿಂದ ಈ ಬೇಡಿಕೆ ಇತ್ತು. ಈ ವರ್ಷ ಅದು ಈಡೇರಿದಂತ ಭಾಳ ಸಂತಸ ಇದೆ. ಅದಷ್ಟೇ ಅಲ್ಲದೆ ಹೊಸ ಇನ್ಕಮ್ ಟ್ಯಾಕ್ಸ್ ಲಾನು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವುದರಿಂದ ಹಳೆ ನಮ್ಮ ಈಗಿರೋ ಇನ್ಕಮ್ ಟ್ಯಾಕ್ಸ್ಗಿಂತ ಅರ್ಧದಷ್ಟು ಇರುತ್ತೆ ನಮ್ಮ ಸೆಕ್ಷನ್ ಅದರಲ್ಲಿ. ಅದು ತುಂಬ ಒಳ್ಳೆಯ ವಿಷಯನೇ. ಯಾಕಂದರೆ ಅದರಿಂದ ಜನರಿಗೂ ಲಾನ ತಿಳ್ಕೊಳ್ಳೋದು ತುಂಬ ಸಲೀಸಾಗತ್ತೆ. ಟ್ಯಾಕ್ಸ್ ಬಿಟ್ಟು ಬಾಕಿ ಇದರಲ್ಲಿ ನೋಡಿದರೆ ನಮ್ದು ಉಡಾನ್ 2.2 ಸ್ಕೀಮನ್ನು ಅನೌನ್ಸ್ ಮಾಡೋದಾಗಲಿ, ಅಥವಾ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಏನು ಈ ವರ್ಷ ಏನು ಒತ್ತು ಕೊಟ್ಟಿದ್ದಾರೆ ಅದಾಗಲಿ, ಅಥವಾ ಅಗ್ರಿಕಲ್ಚರ್ ಫಾರ್ಮ್ ರೈತರಿಗೆ ಏನು ಕ್ರೆಡಿಟ್ ಎನ್ಹಾನ್ಸ್ ಮಾಡಿದ್ದಾರೆ, ಅಥವಾ ಮಹಿಳಾ ಬಿಸ್ನೆಸ್ ಆಂಟ್ರಪ್ರಿನರ್ಸ್ಗೆ 2 ಕೋಟಿ ಕ್ರೆಡಿಟ್ ಸ್ಕೀಮನ್ನು ಇನ್ನು ಅನೌನ್ಸ್ ಮಾಡಿದ್ದಾರೆ. ಇವೆಲ್ಲ ಒಂದು ಭಾಳ ಒಳ್ಳೆಯದೇ ವಿಚಾರ. ಅದಲ್ಲದೆ ಇದೆಲ್ಲ ನೋಡಿದರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ 2027ರ ವಿಕಸಿತ್ ಭಾರತ ಅನ್ನೋ ಏನು ಕನಸಿದೆ, ಆ ಕನಸನ್ನು ನನಸು ಮಾಡಲಿ ಇದೊಂದು ಒಳ್ಳೆ ಸ್ಟೆಪ್ ಅಂತ ನನ್ನ ಅಭಿಪ್ರಾಯ. Chartered Accountant Karthik Shetty, Chairman, Taxation Committee.
ಇವತ್ತಿನ ಬಜೆಟು ಬಹಳ ಒಳ್ಳೆ ಬಜೆಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಲಾಸ್ಟ್ 10 ವರ್ಷದಿಂದ ಈ ಬಜೆಟು ನಾವು ಮೇಡಮ್ ನಿರ್ಮಲಾ ಸೀತಾರಾಮನಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈ ವರ್ಷ ಅವರು ಭಾಳಷ್ಟು ಒಳ್ಳೆ ಬಜೆಟನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ especially for the medium class businessman and salaried person, earlier in our India real tax payer ಅಂದರೆ ಸ್ಯಾಲರಿ ಟ್ಯಾಕ್ಸ್ ಪರ್ಸನ್ಸೇ. ಅವ್ರಿಗೆ 12,75,000 ತನಕ ಟ್ಯಾಕ್ಸ್ ಬೆನಿಫಿಟ್ ಕೊಟ್ಟಿದ್ದಾರೆ. Is very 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 welcome steps I can say. ಮತ್ತು ಇವ್ರ ಬಜೆಟ್ನಾಗೆ ಅವರೆಲ್ಲ ಸೆಕ್ಟರ್ಸ್ಗೂ ಮಾಡಿದ್ದಾರೆ. ವುಮನ್ ಇರ್ಬೋದು, ಪೂವರ್ ಪೀಪಲ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಟೂರಿಸಮ್ ಇರ್ಬೋದು, ಮೆಡಿಕಲ್ ಎಜುಕೇಷನ್ ಇರ್ಬೋದು, ಎಲ್ಲ ಸೆಕ್ಟರ್ಸನ್ನು ಅವರು ಭಾಳಷ್ಟು ಅವಕಾಶ ಕೊಟ್ಟಿದ್ದಾರೆ. ಮತ್ತು ಅವರು ಹೊಸದೀಗ ಉಡಾನ್ 2 ಹೊಸ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. 120 ಹೊಸ ಏರ್ಪೋರ್ಟ್ಸು, 4 ಕೋಟಿ ಜನಕ್ಕೆ ಅನುಕೂಲ ಆಗುವಂಥ ಈ ಉಡಾನ್ new 2 scheme, it is also very welcome steps ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಹೊಸ ಆಂಟ್ರಪ್ರಿನರ್ಸ್, ವುಮನ್ ಆಂಟ್ರಪ್ರಿನರ್ಸ್ ಯಾವುದೋ ಒಂದು ಹೊಸ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಬೇಕಂದ್ರೆ ಅವ್ರಿಗೆ 2 ಕೋಟಿ ತನಕ ಲೋನ್ ಕೊಡ್ತಾ ಇದ್ದಾರೆ. ಮತ್ತು ಎಕ್ಸಿಸ್ಟಿಂಗ್ ಇಂಡಸ್ಟ್ರಿಯಲಿಸ್ಟ್ ಇದ್ದವ್ರಿಗೆ ಕ್ರೆಡಿಟ್ ಗ್ಯಾರಂಟಿ ಅದು 5 ಲಕ್ಷ, 5 ಕೋಟಿ ಇತ್ತು, ಈಗ 10 ಕೋಟಿ ತನಕ ಕೊಡ್ತಾ ಇದ್ದಾರೆ. These are all supporting, ಅನುಕೂಲ ಆಗ್ತಾ ಇದೆ. ಟೂರಿಸಮ್ಗೂ ಭಾಳಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೆಡಿಸಿನ್ಸ್ ನೀವು ಹೇಳ್ದಂಗೆ ಈ ಸಲ 10,000 ಮೆಡಿಕಲ್ ಸೀಟ್ಸನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಡೌನ್ the line 5 ವರ್ಷದೊಳಗೆ 75,000 ಸೀಟನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ, ಅಂದರೆ ನಮ್ಮ ಡಾಕ್ಟರ್ಸ್ಗೆ, ಕಲಿಯುವಂಥ ಡಾಕ್ಟರ್ಸ್ಗೆ, ಬಡ ಹುಡುಗರಿಗೆ ಅದೊಂದು ಒಳ್ಳೆಯ <clears throat> Welcome ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓವರಾಲ್ it is ಎಲ್ಲರಿಗೂ ಅವರು ಅನುಕೂಲ ಮಾಡಿದ್ದಾರೆ. ಮತ್ತು ಎಷ್ಟು 38 ಮೆಡಿಸಿನ್ಸ್ ಮೇಲೆ, that is chronic diseases, cancer ಅಂತ ಡಿಸೀಸ್ ಮೇಲೆ ಕಸ್ಟಮ್ ಡ್ಯೂಟಿನೇ ಅವ್ರು ಎಕ್ಸೆಂಪ್ಟ್ ಮಾಡಿದ್ದಾರೆ. It is very big relief for the patients ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಅವರಿಗೆ ಒಳ್ಳೆ ಪುಣ್ಯ, ಅವರಿಗೆ ಪುಣ್ಯ ಹತ್ತಬೇಕು, ಎಲ್ಲ ಪೇಷಂಟ್ಸ್ ಪರವಾಗಿ ಅವ್ರು ಪುಣ್ಯ ಹತ್ತಲಿ ಅಂತ ನಾನು ಇಚ್ಛಪಡ್ತೀನಿ. Overall it is very good budget, very balanced and good budget ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು Chanveer Mungrodi, chartered accountant, trustee of Shri Siddharudha Swami Math, Hubli.
Cameraman Aslam ಜೊತೆ ಅಜಯ್, Universal News, Hubballi.